ಸರ್, ಆದರೆ ಕೋಲಾರ ಜಿಲ್ಲೆಯಲ್ಲಿ ಏನಾಗ್ತಿದೆ ಸರ್? ಈಗ ಕಾಂಗ್ರೆಸ್ ಶಾಸಕರು ಎಲ್ಲರೂ ಬೈತಾ ಇದ್ದಾರೆ, ಕಾಂಗ್ರೆಸ್ ಶಾಸಕರು ಉಸ್ತುವಾರಿ ಮಂತ್ರಿ ಬೈತಾರೆ, ನಿಮ್ಮನ್ನು ಸಹಿತ ಬೈತಾ ಇದ್ದಾರೆ.
ಒಳ್ಳೇದಲ್ವಾ? ನನ್ನ ಹೆಸರಿಟ್ಟು ಬೈದ್ರೆ ನಾನು ಜಾಡ್ಸಾಕ್ಬಿಡ್ತೀನಿ. ಯಾರಾದ್ರೂ ನಾನು ಕೇರೆ ಮಾಡೋದಿಲ್ಲ, ಯಾರನ್ನೂ ಕೇರ್ ಮಾಡೋದು.
ಅಲ್ಲ ಸರ್,
ನನ್ನ ಹೆಸರಿಟ್ಟು ಯಾರಾದ್ರೂ ಮಾತಾಡಿದ್ರೆ ಹೇಳ್ರಿ, ಅವ್ರು ಬಂಡ ಬೈಲ ಬಂಡವಾಳ ವಿಡಿಯೋಸು ರೆಕಾರ್ಡ್ಸು ಆಡಿಯೋಸು ಎಲ್ಲವನ್ನು ಎತ್ತು ರೋಡ್ ಬಿಟ್ಬಿಡ್ತೀನಿ. ನನ್ನ ಹೆಸರು ಯಾರಾದ್ರೂ ಎತ್ತು ಮಾತಾಡಿದ್ರೆ ಅವ್ರು ಹೇಳಿ ನನ್ನ ಹೆಸರು, ಆಮೇಲೆ ನಾನು ತೋರಿಸ್ತೀನಿ ಏನು ಅಂತ.
ಅಲ್ಲ ಸರ್, ನಿಮ್ಗೆ ಇನ್ನೂ ಕ್ಲಾರಿಟಿ ಇದ್ದಂಗಿಲ್ಲ ವಿಚಾರದಲ್ಲಿ.
ಸರ್, ಉಸ್ತುವಾರಿ ಸಚಿವರು ಇಬ್ಬರು ಶಾಸಕರ ಕಪಿಮುಷ್ಟಿಯಲ್ಲಿದ್ದಾರೆ ಅಂತ.
ಅಲ್ಲ ಸರ್, ಉಸ್ತುವಾರಿ ಮಂತ್ರಿಗಳು ಅಲ್ಲ ಸರ್, ಈಗ ರೂಪಾ ಶಶಿಧರ್ ಅವರು, SN ಅವರು ಒಟ್ಟಿಗಿದ್ದಾರೆ, ಇನ್ನಿಬ್ಬರು ಉಳಿದಿರೋದು ನೀವು ಮತ್ತೆ ನಂಜೇಗೌಡ ಅವರು ಇಬ್ಬರು ಉಳಿದಿದ್ರು ಅಷ್ಟೇ.
ಯಾರ ಇಬ್ಬರು ಶಾಸಕರು ಯಾರು? ಹೌದು,
ಅದು ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ ನೀವೇ ಅಂತಂದ್ಬಿಟ್ಟು ನಿಮಗೆ ಅಂತ.
ನಾವೇ ಅವರಿಬ್ಬರೇ ಇರ್ಬೇಕು. ಅವ್ರು ಹೇಳಿರೋದು ಅವರಿಬ್ಬರೇ ಇರ್ಬೇಕು. ಅವ್ರು ಹೇಳಿದಾರಲ್ಲ ಇಬ್ಬರು ಶಾಸಕರ ಕೈಯಿಂದ ಅಂತ, ಅದು ಯಾರು ಹೇಳಿದಾರೋ ಅವ್ರಿಬ್ಬರೇ ಇರ್ಬೇಕು.
ಹಾಂ
ನಮ್ಗಂತೂ ಅದೇನಿಲ್ಲ. ನೋಡು, ಕೋಲಾರ ಹೆಡ್ ಕ್ವಾರ್ಟರ್ ಅಲ್ಲಿ ನಾನು ಇದ್ದೀನಿ, MLA ಆಗಿದ್ದೀನಿ.
ಹ್ಞೂ
ಯಾರೇ ಬಂದ್ರು ನನಗೆ ಮಾಹಿತಿ ಕೊಡ್ತಾರೆ, ನಾನು ಹೋಗ್ತೀನಿ, ನಾನು ಅವ್ರ ಜೊತೆ ಇರ್ತೀನಿ, ನನ್ನ ಕೆಲಸಗಳು ನಾನು ಮಾಡಿಸ್ಕೊಳ್ತೀನಿ, ಅವ್ರ ಜೊತೆ ನಾನು ಓಡಾಡ್ತೀನಿ. ಅವ್ರು ಬಂದಾಗ ನಾನು ಬಾರ್ಡ್ರಲ್ಲಿ ರಿಸೀವ್ ಮಾಡಿದ್ದೀನಿ, ನಿಮಗೆ ಗೊತ್ತು ಯಾರ್ಯಾರು ನಾನು ಬಾರ್ಡ್ರಲ್ಲಿ ರಿಸೀವ್ ಮಾಡಿದ್ದೀನಿ ಅಂತ. ಹೋದ್ಸಲಿ ದಿನೇಶ್ ಗುಂಡೂರಾವ್ ಅವ್ರು ಬಂದರು, ಬಾರ್ಡ್ರಲ್ಲಿ ರಿಸೀವ್ ಮಾಡಿಕೊಂಡು ಕರ್ಕೊಂಡೋಗಿ ನಾನು ಬಂಗಾರಪೇಟೆ ಬಾರ್ಡ್ರಲ್ಲಿ ಬಿಟ್ಬಿಟ್ಟು ಬಂದೆ ದಿನೇಶ್ ಗುಂಡೂರಾವ್ ಅವ್ರನ್ನ. ದಿನೇಶ್ ಗುಂಡೂರಾವ್ ಅವರು ಮುಳಬಾಗಿಲಿಗೆ ಬಂದರು. ಮುಳಬಾಗಿಲು ಬಂದಾಗ ಟೋಲ್ವರೆಗೂ ಬಂದು ಟೋಲಲ್ಲಿ ಬಿಟ್ಬಿಟ್ಟು ನಾನು ನನ್ನ ಗೆಸ್ಟ್ ಹೌಸ್ಗೆ ಹೋದೆ. ನಾನು ಮೊನ್ನೆ ಮುಳಬಾಗಿಲು ಹೋಸಲಿ ಬಂದಾಗ ಟೋಲ್ವರೆಗೂ ಬಿಟ್ಟು ನಾನು ಇವ್ರನ್ನೆಲ್ಲ ನಮ್ಮ ಲೀಡರ್ಸ್ನೆಲ್ಲ ಕರೆಸಿ ನಮ್ಮ ನೀಲ್ಕಂಠೇಗೌಡ್ರನ್ನ ಅವ್ರ ಕಾರಲ್ಲಿ ಕುಂಡ್ರಿಸಿ ಬ್ಲಾಕ್ ಪ್ರೆಸಿಡೆಂಟನ್ನ, ನೀವು ಮುಳಬಾಗಿಲು ನಿಮ್ಮ ಕಾರ್ಯಕ್ರಮ ಮುಗಿಸ್ಕೊಂಡ್ ಬನ್ನಿ ಸರ್, ನಾನು ಗೆಸ್ಟ್ ಹೌಸಲ್ಲಿ ಇರ್ತೀನಿ ಅಂತ ಗೆಸ್ಟ್ ಹೌಸಲ್ಲಿದ್ದೆ. ಅದು ಕೋಲಾರ ಹೆಡ್ ಕ್ವಾರ್ಟರ್ MLA ಆಗಿ ನನ್ನ ಜವಾಬ್ದಾರಿ, ನನ್ನ ಇದು ನಮ್ಮ ಮಂತ್ರಿಗಳು ಬಂದಾಗ, ನಮ್ಮ ಪಕ್ಷದ ಯಾರೇ ಹಿರಿಯ ನಾಯಕರು ಬಂದಾಗಲೂ ನಾನು ರಿಸೀವ್ ಮಾಡ್ಕೊಳ್ಳೋದು ಕೋಲಾರದಲ್ಲಿ ನಾನು ಜವಾಬ್ದಾರಿ ಆಗಿದೆ, ನಾನು ರಿಸೀವ್ ಮಾಡ್ಕೊಳ್ತೀನಿ. ಮುಂದಕ್ಕೂ ಇವಾಗ ಏನು ಮಾಡ್ತಾ ಇದ್ದೀನಿ ಅದನ್ನೇ ಕಂಟಿನ್ಯೂ ಮಾಡ್ತೀನಿ.
ಅಲ್ಲ, ಮೇಧಾವಿಗಳು ಹೇಳ್ದಂಗೆ ಕೇಳ್ತಾ ಇದ್ದಾರೆ, ಅದರಿಂದ ಏನು ಒಳ್ಳೇದಾಗಲ್ಲ. ಇಬ್ಬರು ಶಾಸಕರು ಮೇಧಾವಿಗಳಿದ್ದಾರೆ, ಅವ್ರ ಮಾತು ಕೇಳ್ಕೊಂಡು ಜಿಲ್ಲಾ ಉಸ್ತುವಾರಿ ಮಂತ್ರಿ.
ನನಗಿಂತ ಮೇಧಾವಿಗಳು ಯಾರೂ ಇಲ್ಲ ಅಂತ ನನಗೆ ಅನ್ಕೊಳ್ತೀನಿ. ನನಗೆ ಹೇಳ್ಕೊಡುವಂಥದ್ದು ಯಾರೂ ಇಲ್ಲ. ನನಗೆ ಯಾರು ಹೇಳ್ಕೊಟ್ರು ನಾನು ಅದನ್ನು ಕೇಳೋದು ಇಲ್ಲ. ನನಗಿಂತ ಮೇಧಾವಿಗಳು ಇದ್ದಾರೆ ಅಂತ ನಾನು ಅನ್ಕೊಳ್ಳೋದಿಲ್ಲ, ಇರ್ಬೋದೇನೋ ಗೊತ್ತಿಲ್ಲ.
ಅಲ್ಲ ಸರ್, ಬಜೆಟ್ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಶಾಸಕರನ್ನ ಅವರು ವಿಶ್ವಾಸಕ್ಕೆ ತಗೋಬೇಕಲ್ವಾ ಉಸ್ತುವಾರಿ ಮಂತ್ರಿಗಳು?
ಯಾರು ಯಾರು ಹೊಟ್ಟೆ ನೋವು ನಿನಗ ನನಗ?
ಇವರು ಬೈರತಿ ಸುರೇಶ್ ಅವರು
ಹೊಟ್ಟೆ ನೋವು ಯಾರಿಗೆ?
ಯಾರಿಗೆ ಏನು? ಹ್ಞೂ
ಎಲ್ರಿಗೂ ಹೊಟ್ಟೆ ನೋವು ಯಾರಿಗೆ?
ಅಲ್ಲ, ಯಾರಿಗೆ ನೋವಿರುತ್ತೋ
ನನಗೆ ಹೊಟ್ಟೆ ಇದು ನೋವು ಇದ್ದು ನಿನಗೆ ಟ್ಯಾಬ್ಲೆಟ್ ಕೊಟ್ರೆ ಆಗುತ್ತೇನದು?
ಆಗಲ್ಲ ಸರ್, ಆಗಲ್ಲ.
ಏಯ್, ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಏನು ಪ್ರಾಬ್ಲಮ್ ಇದೆ ಅಂತ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೋಗ್ಬೇಕಾಗಿರೋ ಜವಾಬ್ದಾರಿ ನಂದು. ಜನ ಓಟ್ ಹಾಕಿರೋದು ಏನಕ್ಕೆ ನನಗೆ? ಸುತ್ತಾಡ್ಕೊಂಡು ಹರಟೆ ಹೊಡ್ಕೊಂಡು ಇರೋದಕ್ಕೆ ಜನ ಓಟ್ ಹಾಕಿರೋದು. ಜನ ಓಟ್ ಹಾಕಿರೋದು ಬಂದ್ಬಿಟ್ಟು ಸುತ್ತಾಡ್ಕೊಂಡು ಜನಗಳ ಹತ್ರ ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡಿಲ್ಲ ಹಾಕಿರೋದು. ಜನ ಓಟ್ ಹಾಕಿರೋದು ಈ ತಾಲೂಕಲ್ಲಿ ಏನ್ ಸಮಸ್ಯೆ ಇದೆ, ನಿನಗೇನು ಅವಶ್ಯಕತೆ ಇದೆ, ನಿನಗೇನು ಪ್ರಾಬ್ಲಮ್ ಇದೆ, ಅದನ್ನ ಬಂದ್ಬಿಟ್ಟು ಜಿಲ್ಲಾ ಉಸ್ತುವಾರಿ ಮಂತ್ರಿ ಹತ್ರ ಹೋಗಿ ನಾವು ಮಾತಾಡಿ ಆ ಜವಾಬ್ದಾರಿನ, ಆ ಕೆಲಸವನ್ನು ಮಾಡಿಸ್ಕೊಳ್ಳೋ ಬರುವಂತ ಜವಾಬ್ದಾರಿಗೋಸ್ಕರ ಜನ ಓಟ್ ಹಾಕಿರೋದು. ನಮಗೆ ಮಾತಾಡೋಕ್ಕೋಸ್ಕರ ಅಲ್ಲ ಓಟ್ ಹಾಕಿರೋದು ಜನ.
ದಾರಿ ತಪ್ಪಿಸಿದ್ದಾರೆ ಮಂತ್ರಿಗಳನ್ನ.
ಆ ಜವಾಬ್ದಾರಿಯನ್ನ ನಾನು ಮಾಡಿದ್ದೀನಿ. ಆ ಜವಾಬ್ದಾರಿಯನ್ನ ನಾನು, ಜನ ಏನ್ ಓಟ್ ಕೊಟ್ಟಿದ್ದಾರೆ, ಜನ ಏನ್ ಮಾಡಿದ್ದಾರೆ, ಆ ಜನಕ್ಕೆ ಋಣ ತೀರ್ಸ್ಕೊಳ್ಳೋಕ್ಕೋಸ್ಕರ ನಾನು ಉಸ್ತುವಾರಿ ಮಂತ್ರಿ ಅವ್ರನ್ನ ಬೆಳಗ್ಗೆನೂ ಬಿಟ್ಟಿಲ್ಲ, ರಾತ್ರಿನೂ ಬಿಟ್ಟಿಲ್ಲ. CM ಅವ್ರ ಮನೆಗೆ ಬೆಳಗ್ಗೆನೂ ಬಿಟ್ಟಿಲ್ಲ, ರಾತ್ರಿ ಬಿಟ್ಟಿಲ್ಲ. ಡೆಪ್ಟಿ CM ಅವ್ರನ್ನ ಬೆಳಗ್ಗೆ ಬಿಟ್ಟಿಲ್ಲ, ರಾತ್ರಿ ಬಿಟ್ಟಿಲ್ಲ. ಅವ್ರ ಹಿಂದೆ ಬಿದ್ದು ಕಾಲುಗಳು ಹಿಡ್ಕೊಂಡು ಕೈಗಳು ಹಿಡ್ಕೊಂಡು ನನ್ಗೆ ಏನ್ ಬೇಕು ಆ ಕೆಲಸಗಳನ್ನ ನಾನು ಮಾಡಿಸ್ಕೊಳ್ತಾ ಇದ್ದೀನಿ.
ಸರ್,
ನಮ್ಮ ಮನೆಯಲ್ಲಿ ಪ್ರಾಬ್ಲಮ್ ಬೇರೆಯವ್ರಿಗೆ ಹೆಂಗ್ ಗೊತ್ತಾಗುತ್ತೆ? ನೀನ್ ಹೇಳಪ್ಪ.
ಅಲ್ಲ ಸರ್, ಈಗ ಅಲ್ಲ ಸರ್, ಬೇರೆ ಪಕ್ಷದವ್ರು, ಅಲ್ಲ ಸರ್, ಬೇರೆ ಪಕ್ಷದವ್ರು ಸ್ವತಃ ನಿಮ್ಮ ಪಕ್ಷದವರೇ
ಇಲ್ಲಿ ನಾನು ಹೇಳೋದು ಕೇಳ್ಬಿಡ್ರಿ. ನಮ್ಮ ಮನೆಯಲ್ಲಿರೋ ಬೇರೆಯವ್ರಿಗೆ ಹೆಂಗ್ ಗೊತ್ತಾಗುತ್ತೆ?
ಉಸ್ತುವಾರಿ ಮಂತ್ರಿನ ಅಲ್ಲ ಸರ್,
ನಮ್ಮ ಮನೆಯಲ್ಲಿರೋ ಪ್ರಾಬ್ಲಮ್ ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ. ನಮ್ಮ ಕಾನ್ಸ್ಟಿಟ್ಯೂನ್ಸಿ ಏನು ಪ್ರಾಬ್ಲಮ್ ಇದೆಯೋ ಅದನ್ನ ಉಸ್ತುವಾರಿ ಮಂತ್ರಿಗಳ ಹತ್ರ ಕುತ್ಕೊಂಡು ನಾವು ಮಾತಾಡುವಂಥದ್ದು ನಮ್ಮ ಜವಾಬ್ದಾರಿ. ಉಸ್ತುವಾರಿ ಮಂತ್ರಿಗಳು ನಮಗೆಲ್ಲ ಸಂದರ್ಭದಲ್ಲೂ ಎಲ್ಲಾ ವಿಷಯದಲ್ಲೂ ನಮಗೆ ಸಹಕರಿಸಿದ್ದಾರೆ. ಅವ್ರು ಎಲ್ಲಾ ರೀತಿಯಲ್ಲೂ ಸಹಕಾರ ಮಾಡಿದ್ದಾರೆ. ಇವತ್ತು ಎಲ್ಲರೂ ಹೇಳ್ಕೋಬಹುದು, ಇವತ್ತು ಕೋಲಾರ್ಗೆ ಬಜೆಟ್ ಅಲ್ಲಿ ಬಂದ್ಬಿಟ್ಟು ಮೆಡಿಕಲ್ ಕಾಲೇಜ್ ಅನೌನ್ಸ್ ಆಗುತ್ತೆ, ನಿಮ್ಗೆಲ್ಲರಿಗೂ ಗೊತ್ತದು, ನಿಮ್ಗೆ ಆಲ್ರೆಡಿ ಮಾಹಿತಿ ಇದೆ, ನಿಮ್ಗೆಲ್ಲರಿಗೂ ಪತ್ರಕರ್ತರಿಗೆ ಮಾಧ್ಯಮಿಕರಿಗೆ ಎಲ್ಲರ ಮಧ್ಯೆ. ಯಾಕಪ್ಪ ಇಷ್ಟು ದಿವಸ ಆಗಿದೆ ಸ್ವಾತಂತ್ರ್ಯ ಬಂದ? ಚಿಕ್ಕಬಳ್ಳಾಪುರ ಜಿಲ್ಲೆ 2008ರಲ್ಲಿ ರೀ, ನಮ್ಮ ಅವಿಭಾಜ್ಯ ಜಿಲ್ಲೆ, ನಮ್ಮ ಜಿಲ್ಲೆ ಅದೂ ಮೊನ್ನೆ 2008ರಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಿದ್ದು ಮೆಡಿಕಲ್ ಕಾಲೇಜ್ ಆಗಾಯ್ತು. ಯಾಕೆ ಕೋಲಾರ್ಗೆ ಇಷ್ಟು ದಿವಸ ಮೆಡಿಕಲ್ ಕಾಲೇಜ್ ಆಗಿಲ್ಲ? ಯಾರು ಪ್ರಯತ್ನ ಮಾಡಿಲ್ವಾ? ಇವತ್ತು ಬಜೆಟ್ ಅಲ್ಲಿ ಅನೌನ್ಸ್ ಆಗುತ್ತೆ, ಕೋಲಾರ ಮೆಡಿಕಲ್ ಕಾಲೇಜ್ ಆಗುತ್ತೆ, ಕೋಲಾರ ರಿಂಗ್ ರೋಡ್ ಅನೌನ್ಸ್ ಆಗುತ್ತೆ. ಅದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಹೇಳಿದ್ರೆ ಅಷ್ಟು ಕಷ್ಟಪಟ್ಟಿದ್ದೀವಿ. ಆ ಕಷ್ಟಕ್ಕೆ ಆ ರಿಂಗ್ ರೋಡ್ ಆಗಬೇಕು, ಕೋಲಾರ ಮೆಡಿಕಲ್ ಕಾಲೇಜ್ ಆಗಬೇಕು ಅಂದ್ರೆ ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ ಸುರೇಶ್ ಅಣ್ಣವರು, ನಜೀರ್ ಅಣ್ಣವರು, ಅದೇ ರೀತಿಯಲ್ಲಿ ಕೃಷ್ಣ ಬೈರೇಗೌಡರು, ನಾವು ಸೇರಿಕೊಂಡು, ಸುಧಾಕರ್ ಸೇರಿಕೊಂಡು, ನಂಜೇಗೌಡರು ಸೇರ್ಕೊಂಡು ಇಷ್ಟು ಜನ ಹೋಗಿ ಮೀಟಿಂಗ್ ಮಾಡಿ ಎಷ್ಟು ರಾತ್ರಿಗಳು ಓಡಾಡಿ ಮಾಡಿದ್ದೀವಿ ಕೆಲಸ. ನನ್ನ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ನಾವು ಉಸ್ತುವಾರಿ ಮಂತ್ರಿಗಳಿಗೆ CM ಗಮನಕ್ಕೆ ತಂದು ನಮ್ಮ ಜವಾಬ್ದಾರಿ.
ಇಲ್ಲ ಸರ್, ಅವ್ರ ವಿಶ್ವಾಸಕ್ಕೆ ತಗೊಂತ ಇಲ್ಲ ಅಂತ ಒಂದಿಬ್ರು.
ಯಾರು? ಅವ್ರನ್ನೇ ಕೇಳ್ಬೇಕು ನೀವು.
ಸರ್, ಅವರು
ಮಂತ್ರಿಗಳೇ ಕೇಳ್ಬೇಕು. ನಮಗೂ ನೋವಿರೋದ್ರಿಂದ ನಾವು ಹೋಗ್ಬೇಕಪ್ಪ. ಉಸ್ತುವಾರಿ ಮಂತ್ರಿಗಳಿಗೆ ನಮ್ಮ ತಾಲೂಕಲ್ಲಿ ಎಲ್ಲಿ ರೋಡ್ ಹಾಕ್ಬೇಕು, ಎಲ್ಲಿ ಏನ್ ಹಾಕ್ಬೇಕು ಅಂತ ಏನ್ ಗೊತ್ತಿರುತ್ತೆ ಅವ್ರಿಗೆ? ಅವ್ರಿಗೆ ನಾವು ತಿಳಿಸ್ಬೇಕು, ಅಣ್ಣ ಈ ತರ ಇದೆ, ಹಿಂಗಿದೆ ಅಣ್ಣ, ಇದನ್ನ ಮಾಡಬೇಕು ಅನ್ನೋದನ್ನ ನಾವು ತಿಳಿಸ್ಬೇಕು ಉಸ್ತುವಾರಿ ಮಂತ್ರಿಗಳಿಗೆ.
ಅಲ್ಲ ಸರ್, ಉಸ್ತುವಾರಿ ಮಂತ್ರಿ
ಉಸ್ತುವಾರಿ ಮಂತ್ರಿಗಳು ತಿಳಿಸುವಂತ ಜವಾಬ್ದಾರಿ ಕೂಡ ಇರ್ಬೇಕು ನಮಗೆ. ಆ ಜವಾಬ್ದಾರಿ ತಗೊಂಡು ಅವ್ರಿಗೆ ಹೇಳ್ಬೇಕು.
ಅಲ್ಲ
ಅವ್ರಿಗೇನು ಬೇರೆ ದೇವ್ರು ಬಂದ್ಬಿಟ್ಟು ಅವ್ರ ಕಿವಿನಲ್ಲಿ ಹೇಳಲ್ಲ ಅವ್ರಿಗೆ, ನಮ್ಗೆ ಇಂಥ ಪ್ರಾಬ್ಲಮ್ ಇದೆ, ಅವ್ರನ್ನ ಮಾತಾಡಿ ನೀವು ಹೋಗಿ ಅಂದ್ಬಿಟ್ಟು.
ಸರ್, ಅದೇ ಸರ್, ಉಸ್ತುವಾರಿ ಮಂತ್ರಿಗಳನ್ನ
ಎಲ್ಲ ಶಾಸಕರನ್ನ ಒಂದು ರಿಕ್ವೆಸ್ಟ್ ಮಾಡ್ಬೇಕಲ್ವ ಸರ್? ಎಲ್ಲ ಒಂದು ಸಭೆ ಕರೆದು ಏನ್ ಬೇಕು ಏನ್ ಬೇಡ ಅಂತ ಜಿಲ್ಲೆ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ಬೇಕು ಅನ್ನೋದು ಅವ್ರ ಒತ್ತಾಯ.
ಅಲ್ಲಪ್ಪ, ಬೇರೆ ಎಲ್ಲ ವಿಚಾರ
ಇರ್ಬೋದು, ಅದಿರ್ಬೋದು, ಅವರು ಇರ್ಬೋದು.
ಅಲ್ಲಲ್ಲ, ಬೇರೆ ಎಲ್ಲ ವಿಚಾರಕ್ಕೂ ಉಸ್ತುವಾರಿ ಮಂತ್ರಿ ಹತ್ರ ಹೋಗುತ್ತೆ, ಹೋಗ್ತಾರೆ, ಹೋಗಕ್ಕಾಗುತ್ತೆ, ಕೆಲಸ ಮಾಡ್ಕೊಳಕ್ಕಾಗುತ್ತೆ. ಟ್ರಾನ್ಸ್ಫರ್ಗಳು ಮಾಡಕ್ಕೆ ಉಸ್ತುವಾರಿ ಮಂತ್ರಿ ಹತ್ರ ಹೋಗಕ್ಕಾಗುತ್ತೆ, ಕೆಲಸ ಮಾಡ್ಕೊಳಕ್ಕಾಗುತ್ತೆ. ಯಾರು DC ಬರಬೇಕು, ಯಾರು ADC ಬರಬೇಕು, ಯಾರು AC ಬರಬೇಕು, ಯಾರು ಜಿಲ್ಲಾ ಅಧಿಕಾರಿಗಳು ಬರಬೇಕು ಅಂತ ಹೋಗಕ್ಕಾಗುತ್ತೆ, ಕೆಲಸ ಮಾಡ್ಕೊಳಕ್ಕಾಗುತ್ತೆ. ಬಜೆಟ್ ಬರ್ತಾ ಇರುತ್ತೆ, ಇಡೀ ದೇಶಕ್ಕೆ ಗೊತ್ತಿದೆ ಯಾವಾಗ ಬಜೆಟ್ ಮಾಡ್ತಾರೆ ಮುಖ್ಯಮಂತ್ರಿಗಳು ಅಂತ. ಅದಕ್ಕೂ ಹೋಗ್ಬೇಕಪ್ಪ, ತಪ್ಪೇನಿದೆ ಇದ್ರಲ್ಲಿ ಹೋದ್ರೆ?
ಅಲ್ಲ ಸರ್, ಅಲ್ಲ ಸರ್,
ಪ್ರತಿಷ್ಠೆ ಏನಿದೆ ಇದ್ರಲ್ಲಿ? ಅದೆಲ್ಲ ನೀವ್ ಹೇಳ್ಬೇಕು, ನೀವ್ ಕೇಳ್ಬೇಕು.
ನೀವು ಇದ್ರಲ್ಲ ಸರ್ ಸಭೆಯಲ್ಲಿ?
KDP ಸಭೆ ಯಾರಿಗೋಸ್ಕರ ಮಾಡೋದು? KDP ಸಭೆ 3 ತಿಂಗಳಿಗೊಮ್ಮೆ ಮಾಡೋದು. ಸರ್ಕಾರದ ಯೋಜನೆಗಳನ್ನ ಏನು ಅಧಿಕಾರಿಗಳು ಹಂತದಲ್ಲಿ ಏನು ಅನುಷ್ಠಾನ ಆಗ್ತಾ ಇದೆಯಾ ಇಲ್ವಾ, ಉಪಯೋಗ ಆಗ್ತಾ ಇದೆಯಾ ಇಲ್ವಾ ಅಂತ.
ಪದಗಳ ಬಿಗಾಟ ರಮೇಶ್ ಕುಮಾರ್ KS.
ಅದಕ್ಕೆ ಬರ್ಲಿಲ್ಲ ಅಂದ್ರೆ ನಾವೇನ್ ಮಾಡೋದಕ್ಕೆ?
ಸರ್.